ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ಅಂಗವಾಗಿ ಬೆಳ್ಳಟ್ಟಿ ಗ್ರಾಮದ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ನನ್ನು ವಿತರಣೆ ಮಾಡಲಾಯಿತು. ಹೌದು, ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಅಧ್ಯಕ್ಷರ ಹುಟ್ಟುಹಬ್ಬದ ಅಂಗವಾಗಿ ದಿನಾಂಕ 1-8-2025ರಂದು ಗದಗ ಜಿಲ್ಲೆಯ ವತಿಯಿಂದ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಬಡಾವಣೆಯಲ್ಲಿ ಶಿಕ್ಷಕ ಗುರುವೃಂದವನ್ನ ಒಳಗೊಂಡು ಹಾಗೂ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರನ್ನ ಒಳಗೊಂಡು ಮತ್ತು ರಾಜ್ಯ ಉಪಾಧ್ಯಕ್ಷರು ಆದಂತಹ ಹಾಲಪ್ಪ ಈವರಗಿ, ಜಿಲ್ಲಾ ಅಧ್ಯಕ್ಷರಾಗಿ ಯಲ್ಲಪ್ಪ ಒಳಗೇರ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಅಧ್ಯಕ್ಷರಾದಂತಹ ಮಾಲ್ತೇಶ್ ರಗ್ಗಟಿ ಮತ್ತು ಶಿರಹಟ್ಟಿ ತಾಲೂಕಿನ ಅಧ್ಯಕ್ಷರಾದಂತಹ ಸಂತೋಷ್ ವಡ್ಡರ್, ಬೆಳ್ಳಟ್ಟಿ ಶಹರ ಘಟಕ ಅಧ್ಯಕ್ಷರಾದಂತಹ ನಾಗರಾಜ್ ಹಮ್ಮಿಗಿ, ಜಿಲ್ಲಾ ಉಪಾಧ್ಯಕ್ಷರಾದಂತಹ ಬಸವರಾಜ ಹಳೆಮ್ಮನವರ್, ಪದಾಧಿಕಾರಿಗಳಾದಂತಹ ಹನುಮಂತ ಒಳಗೇರಿ, ಅರ್ಜುನ್, ಲಕ್ಷ್ಮಣ್, ಗೌರೀಶ್, ವೆಂಕಟೇಶ್, ಶರೀಫ್ ಇಮಾಮ್ ಎಲ್ಲರನ್ನೂ ಒಳಗೊಂಡು ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಪೆನ್ನನ್ನ ವಿತರಣೆ ಕಾರ್ಯಕ್ರಮವನ್ನು.